ಸ್ವಾಗತ. ಎಷ್ಟು ಇನ್ನೇನು ಹೇಳ್ಬೇಕು?
ಅಲ್ಲ, ನೀವು ಕನ್ಕ್ಲೂಷನ್ ಬರ್ಲೇ ಇಲ್ಲ.
ಯಾವುದಕ್ಕೆ? They are anti nationals,
ಅಲ್ಲ, RSS ರಾಷ್ಟ್ರಭಕ್ತಿ ಸಂಘಟನೆ ಹೌದು ಅಲ್ಲ?
they are anti nationals. ನಾನು ಹೇಳಿದ್ದೀನಿ, ನಾನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಕೊನೆ ಭಾಷಣದಲ್ಲಿ ಹೇಳಿದ್ದಾರೆ, who is an anti national ಅಂತ. ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ನಾವು ಪ್ರಗತಿಯನ್ನ ಕಾಣಬೇಕಾಗಿದೆ, ಆದ್ರೆ castes are anti national in India ಅಂತ. ಯಾರ್ಯಾರು ಜಾತಿಯನ್ನ ಮುಂದಿಟ್ಕೊಂಡು ಅಸೂಯೆಯನ್ನ ಉಂಟು ಮಾಡ್ತಾರೆ, ನಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಯನ್ನ ಕುಂಠಿತ ಮಾಡ್ತಾರೆ ಧರ್ಮದ ಹೆಸರ ಮೇಲೆ, ಧರ್ಮದಲ್ಲಿ ಯಾರು ಧರ್ಮಗಳ ನಡುವೆ ಯಾರು ಜಗಳ ಹಚ್ತಾರೆ, ಆ ಜಗಳದಿಂದ ನಮ್ಮ ಆರ್ಥಿಕತೆ ಹಾಗೂ ಸಾಮಾಜಿಕ ಪ್ರಗತಿ ಏನ್ ನಾವು ಕುಂಠಿತ ಆಗ್ತೀವಿ, ಅದನ್ನ ಯಾರು ಉಂಟು ಮಾಡ್ತಾರೆ ಅವರು ನಿಜವಾದ ದೇಶದ್ರೋಹಿಗಳು ಅಂತ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರು ಹೇಳಿದ್ರು. ಪ್ರಸ್ತುತ ವಾತಾವರಣದಲ್ಲಿ ಯಾರು ಕೋಮದ ವಿಷ ಬೀಜ ಬಿಸ್ತಾ ಇರೋದು, ಯಾರು ಒನ್ ನೇಷನ್ ಒನ್ ರಿಲಿಜನ್ ಅಂತ ಇರೋದು, ಯಾರು ಸಂವಿಧಾನ ಬೇಡ ಅಂತ ಇರೋದು, ಯಾರು 400 ಸೀಟ್ ಕೊಟ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇರೋದು, RSS and BJP.
Sir, ಈಗ ರಾಷ್ಟ್ರೀಯ ಆರೋಗ್ಯ
Thank you.
Congress high command ಹೇಳಿದ ಕೂಡ ಕೆಲವೊಂದು
ಅಭಿಯಾನದಲ್ಲಿ
ಯಾರು ಇಲ್ಲ ಸರ್, ನೀವು ನಾನು ಮಾತಾಡ್ತಾನೆ ಇರ್ಲಿಲ್ಲ, ನಾನು ಒಳ್ಳೆ ಟಾಪಿಕ್ ಮೇಲೆ ಇದ್ದೆ, ನೀವೇ ಕೇಳ್ತಾ ಇದ್ದೀರಿ ಈಗ.
ಕೆಲವೊಂದು ಹೇಳ್ತಾ ಇದ್ದಾರೆ ಸರ್.
ಅದೇ ಈ ಪ್ರಾಬ್ಲಮ್ ಇರೋದು, ನೀವು ಮೈಕ್ ಹಿಡಿದು ಬಿಡ್ತೀರಿ ಅದಕ್ಕೆ. Thank you.
Sir, ಈಗ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನಾವು ಜಾಬ್ ತಗೊಂಡಿದ್ರು
ರೊಟ್ಟಿಯವ್ರ ಪಾಪ ನಿಂತ ರೊಟ್ಟಿಯವ್ರು ರೊಟ್ಟಿಯವ್ರು.
ಯಾವುದು ಸರ್?
ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ
ರಾಷ್ಟ್ರೀಯ
ಈ FIR ದಾಖಲಾಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಮೂಲತಃ ರವಿಕುಮಾರ್ ಅವರು ಬಿಜೆಪಿ ಅವರಲ್ಲ, ಶಾಖೆಯಿಂದ ಬಂದಂತ ವ್ಯಕ್ತಿ. ಯಾವ ಶಾಖೆ? RSS. RSS ನಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಅವರಿಗೆ, ಮನುಸ್ಮೃತಿನಲ್ಲಿ ನಂಬಿಕೆ ಇದೆ. ಮನುಸ್ಮೃತಿನಲ್ಲಿ ಮಹಿಳೆಯರ ಸ್ಥಾನಮಾನ ಏನಿದೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ, ಹೌದಾ ಇಲ್ಲ? ಇದು ಮೊದಲನೇ ಸಾರಿ ಅಲ್ಲ. ರವಿಕುಮಾರ್ ಅವರಿಗೆ ಅದೇನಾಗ್ತಾ ಇದೆ, ಮುಂಚೆಯಿಂದಾನೂ ಅವರಿಗೆ ಬಾಯಿ ಚಪ್ಪಳ ಇದೆ ಮಾತಾಡೋದು. ಕಲಬುರ್ಗಿಗೆ ಬಂದು ಇಲ್ಲದ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡಿದ್ರು. ಇದೇ ಇಲ್ಲೇ ಕಲಬುರ್ಗಿನಲ್ಲೇ ನಮ್ಮ DC ವಿರುದ್ಧ ಏನ್ ಮಾತಾಡಿದ್ರು ತಮ್ಗೆ ಗೊತ್ತಿದೆ. ಕೋರ್ಟ್ ಛೀಮಾರಿ ಹಾಕ್ತು, ಇನ್ನಾನು ಅವರು ಕ್ಷಮೆ ಕೇಳಿಲ್ಲ. ನೀವು ಕ್ಷಮೆ ಕೇಳ್ಬಿಟ್ಟು ಬನ್ನಿ ನಮ್ಮ ಹತ್ರ ಅಂತ ಹೇಳಿದ್ರು ಕೂಡ ಇನ್ನ ಕ್ಷಮೆ ಕೇಳಿಲ್ಲ ಅವರು. ನನ್ನ ಮಾಹಿತಿ ಪ್ರಕಾರ, ನನಗೆ ಗೊತ್ತಿಲ್ಲ ಅಲ್ಲಿ ಕೇಳಿದಾರ ವೈಯಕ್ತಿಕವಾಗಿಲ್ಲ, ನನ್ನ ಮಾಹಿತಿ ಪ್ರಕಾರ ಅವರು ಇನ್ನ ಕ್ಷಮೆ ಕೇಳಿಲ್ಲ. ಅಂದ್ರೆ ಅವ್ರು ಹೇಳಿದ್ದನ್ನ ಸರಿ ಅಂತ ಇನ್ನ ಅನ್ಕೊಂಡ ವ್ಯಕ್ತಿ ಅದನ್ನ ಮುಂದುವರೆಸಿ ಮೊನ್ನೆ ವಿಧಾನಸೌಧದಲ್ಲಿ ಗಾಂಧೀಜಿಯವರ ಪ್ರತಿಮೆ ಎದುರುಗಡೆ ಹಿಂಗ್ ಮಾತಾಡ್ತಾರಂದ್ರೆ ಕೊಳಕ ಮನ್ಸು, ಕೊಳಕ ಬುದ್ಧಿ, ಕೊಳಕ ನಾಲ್ಗೆ.
ಇದು ಅವರಿಗೆ ಆ RSS ನಲ್ಲಿ ಟ್ರೈನಿಂಗ್ ಸಿಕ್ಕಿರೋದು ಇವತ್ತು ಬಾಯಿಗೆ ಬರ್ತಾ ಇದೆ, ವಿಧಾನಸೌಧದಲ್ಲಿ ಬರ್ತಾರೆ. ಯಾರು ಹುಚ್ಚಾಸ್ಪತ್ರೆನಲ್ಲಿ ಇರ್ಬೇಕು, ನಿಮ್ಯಾನ್ಸ್ನಲ್ಲಿ ಇರ್ಬೇಕು, ಅವರಿಗೆಲ್ಲ ಇದು ಪರಿಷತ್ನಲ್ಲಿ ಕಳಿಸಿದ್ರೆ ಇದೇ ಆಗೋದು. ನೋಡಿ, ಇದೇನ್ ಮೊದಲೇ ಸರಿ ಅಲ್ಲ ಅಲ್ಲ. ಕೌನ್ಸಿಲ್ನಲ್ಲಿ ರವಿ, ನಿಮ್ಮ CT Ravi ಅವ್ರು ಏನಂದ್ರು ಸರ್, ನೆನಪಿದ್ಯಾ? ಸೊ ಇದು ಅವರ ಎಲ್ಲಿ ಅವ್ರ ಕಲಿಕೆನಲ್ಲೇ ಇದೆ ಇದು. It is there in the ಈ ಆ ಹುಟ್ಟುಗುಣ ಸುಟ್ರು ಹೋಗೋಣ ಅಂತಾರಲ್ಲ, ಆ ಪ್ರವೃತ್ತಿಯಿಂದ ಬೆಳೆದು ಬಂದಂತ ವ್ಯಕ್ತಿ ಇವರೆಲ್ಲರೂ.
ಅದಲ್ಲ, ಅಶ್ಲೀಲವಾಗಿ ಏನು ಮಾತಾಡಿಲ್ಲ, ಹಂಗ್ ಮಾತಾಡಿದ್ ಸಾಬೀತಾದ್ರೆ ನೇಣು ಹಾಕೋತೀನಿ ಅಂತಾರೆ.
ರವಿಕುಮಾರ್ ಅವರು ಮೂಲತಃ RSS.
ರವಿಕುಮಾರ್ ಹೇಳ್ತಾರೆ.
ಕೊಡ್ರಿ ಹಗ್ಗ, ಮತ್ತೆ ಕೊಡ್ರಿ ಹಗ್ಗ. ಸಾಬೀತಾದ್ರೆ ಏನಿದೆ, ವಿಡಿಯೋ ಇದೆ, ನೋಡಿದಿರಲ್ಲ ತಾವೆಲ್ಲರೂ.
ಅದರಲ್ಲಿ ಅಶ್ಲೀಲ ಶಬ್ದ ಏನಿಲ್ಲ ಅಂತ.
ನಿಮ್ಮ ಮಾತಿನ ಅರ್ಥ ಏನಿದೆ, ಏನ್ ಅರ್ಥ ಇದೆ? ಸಮರ್ಥನೆ ಮಾಡ್ಕೋತಾ ಇದ್ರಲ್ಲ, ನಾಚಿಕೆ ಬರ್ಬೇಕು. ಮಾತಿನ ಅರ್ಥ ಏನಿದೆ?
ಮೋದಿಯವರು ಹೇಳ್ತಾರೆ ಸರ್, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ. ಅವ್ರ ನಾಯಕರೇ ಮಹಿಳಾ ಅಧಿಕಾರಿಗಳ ಬಗ್ಗೆ ಈ ರೀತಿ ಮಾತಾಡೋದು.
ಮಹಿಳಾ ಅದಕ್ಕೆ ನೀವು ಸರಿಯಾಗಿ ನೋಡಿ ಸರ್, ಬಿಜೆಪಿನವ್ರು ಎಂತಂತವ್ರಿಗೆ ಇಟ್ಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಅತ್ಯಾಚಾರ ಮಾಡಿದವ್ರು ಇನ್ನೂ ಇದಾರಲ್ಲಿ. ನಿಮ್ಮ UP ನಲ್ಲಿರ್ಬೋದು, ನಿಮ್ಮ ಮಧ್ಯಪ್ರದೇಶನಲ್ಲಿರ್ಬೋದು, ಯಾರ್ಯಾರು ಅತ್ಯಾಚಾರ ಮಾಡಿದಾರೆ ಅವರೆಲ್ಲರೂ ಇನ್ನಾನು ಸಚಿವ ಸಂಪುಟದಲ್ಲಿದ್ದಾರೆ. ಪಾಕ್ಸ್ಕೋ ಕೇಸ್ನಲ್ಲಿದ್ದವರು ಇನ್ನಾನು ಇದಾರಲ್ಲಿ. ಸೊ ಇದು ಅವ್ರಿಗೆ ಸುಮ್ಮನೆ ಹೆಸರಿಗೆ ಬೇಟಿ ಬಚಾವ್ ಬೇಟಿ ಪಡಾವ್. ನಾನು ಹೇಳಿಲ್ವಾ, ಮನುಸ್ಮೃತಿಯ ಮನಸ್ಥಿತಿ ಇವ್ರದ್ದು. ದಯವಿಟ್ಟು ನಾನು ಮನವಿ ಮಾಡ್ಕೊಂತ ಇದ್ದೀನಿ, ಆ ಮನುಸ್ಮೃತಿನಲ್ಲಿ ಮಹಿಳೆಯರಿಗೆ ಏನ್ ಸ್ಥಾನಮಾನ ಇದೆ ಅಂತ ಓದ್ಬಿಡ್ಲಿ ನೀವು. ಆ ಮನುಸ್ಮೃತಿಯನ್ನ ಮೊದಲು ಬಿಜೆಪಿ ನಾಯಕರು, ಬಿಜೆಪಿ ಲೀಡರ್ಗಳು ಅವ್ರ ಮನೆಯಲ್ಲ ಅನುಷ್ಠಾನಕ್ಕೆ ತಗೊಂಡ್ ಬರ್ಲಿ. ನಾನು ಚಾಲೆಂಜ್ ಮಾಡ್ತೀನಿ ಅವ್ರಿಗೆ. ಅವ್ರ ಹೆಂಡತಿ, ಅವ್ರ ಮನೆ ಹೆಣ್ಮಕ್ಳು ಏನಂತಾರೆ ಅದ್ರ ಬಗ್ಗೆ ನೋಡೋಣ. ಬರೇ ಬೇರೆಯವ್ರಿಗೆ ಮಾತ್ರ ಇದು. ಆದ್ರಿಂದ ನಾನು ಹೇಳ್ದಂಗೆ ಕೊಳಕ್ ಮನ್ಸು, ಕೊಳಕ್ ಬುದ್ಧಿ, ಕೊಳಕ್ ನಾಲ್ಗೆ ಇವ್ರದ್ದು.
ಅರೆಸ್ಟ್ ಆಗ್ತಾರ ಸರ್ ಈ ಪ್ರಕರಣದಲ್ಲಿ?
ನೋಡೋಣ, see whatever it is we have to do legally ಅಲ್ಲ.
RSS ban ಮಾಡ್ತಾರೆ ಹೇಳಿದ್ರು, ಬಿಜೆಪಿ ಹೇಳ್ತಿದ್ದಾರೆ ಕಾಂಗ್ರೆಸ್ 3 ಅಂಕಿ ಆಡೋದಿಲ್ಲ.
ನಾನು ಬ್ಯಾನ್ ಮಾಡ್ತೀನಿ ಅಂತ ಹೇಳಿಲ್ಲ. ಈಗಾಗಲೇ ಚಿಂಚೋಳಿನಲ್ಲಿ ತಮ್ಗೆ ಗೊತ್ತಿದ್ದಾಗೆ ಟ್ರೆಕ್ಕಿಂಗಿಗೆ ನಾವು ಸಂಪೂರ್ಣವಾಗಿ ನಾವು ಇದು ಬೆಂಬಲವನ್ನು ಕೊಟ್ಟಿದ್ದೇವೆ. ಅದನ್ನ ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ನಾವು ಹೆಚ್ಚು ರೀತಿಯಲ್ಲಿ ಅಲ್ಲಿ ಚಿಂಚೋಳಿನಲ್ಲಿ ನಾವು ಪ್ರವಾಸಿಗರು ಬರ್ಬೇಕಂತ ಆ ನಿಟ್ಟಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಾ ಇದ್ದೇವೆ. ಫಾರೆಸ್ಟ್ ಕಾಲೇಜ್ ಬರಬೇಕು ಅಂದ್ಬಿಟ್ಟು ಇಲ್ಲೂ ಕೂಡ ಬೇಡಿಕೆ ಇದೆ. ಆದ್ರೆ ಅದು ಸಾಧಕ ಬಾಧಕ ನೋಡ್ಕೊಂಡು ಮಾಡ್ತೀನಿ ಅಂತ ಹಿಂದೆ ಆಗಿದೆ. ನಾಳೆ ಮಾನ್ಯ ಸಚಿವರು ಬರ್ತಾ ಇದ್ರೆ ಅವ್ರ ಹತ್ರ ಚರ್ಚೆ ಮಾಡ್ತೀನಿ. NHM.
Sir, ಅದಕ್ಕೆ ಅದು ಕ್ಯಾನ್ಸಲ್ ಮಾಡೋರನ್ನ ಆದೇಶ ರದ್ದುಪಡಿಸಿದ್ದಾರೆ.
ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ, ಅರುಣ್ ತಿಳ್ಕೊಂಡು ಮಾತಾಡ್ತೀನಿ. Thank you.
ಕಾಂಗ್ರೆಸ್ ಇಂದ ಸರ್.
ಚಿಂಚೋಳಿಯಲ್ಲಿ.